ಇದೇ ಅಕ್ಟೋಬರ್ 17ನೇ ತಾರೀಕು ನನ್ನ ಹುಟ್ಟುಹಬ್ಬವನ್ನು ಆಚರಿಸುವಂಥ ಒಂದು ಸಂದರ್ಭ ಬಂದಿದೆ. ಪ್ರತಿಯೊಂದು ಹುಟ್ಟುಹಬ್ಬ ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನ ಈ ಲೋಕದ ಪ್ರಯಾಣ ಕಡಿಮೆ ಆಗ್ತಿದೆ, ಪರಲೋಕಕ್ಕೆ ಸೇರುವಂಥ ಪ್ರಯಾಣ ಹತ್ತಿರವಾಗ್ತಿದೆ ಎಂಬುದನ್ನು ನೆನಪಿಸಿಕೊಳ್ಳುವಂಥದ್ದು ಅಂತ ನಾನು ಕೂಡ ಭಾವಿಸಿದ್ದೇನೆ. ಹಾಗಾಗಿ ನನ್ನ ಹುಟ್ಟುಹಬ್ಬವನ್ನು ಯಾವುದೇ ವಿಜೃಂಭಣೆಯ ಆಚರಣೆಗೆ ನಾನು ವಿರೋಧವಾಗಿದ್ದರೂ ಕೂಡ ನನ್ನ ಹಿತೈಷಿಗಳು ಮತ್ತು ಅಭಿಮಾನಿಗಳ ಒಂದು ಒತ್ತಡಕ್ಕೆ ಮಣಿದು ಕೇವಲ ರಕ್ತದಾನ ಶಿಬಿರಗಳನ್ನು ಮಾತ್ರ ವ್ಯವಸ್ಥೆ ಮಾಡಲಿಕ್ಕೆ ಈವರೆಗೂ ನಾನು ಅನುಮತಿಯನ್ನು ಕೊಟ್ಟಿದ್ದೆ. ಆದರೆ ಈ ಬಾರಿ ಆ ರಕ್ತದಾನ ಶಿಬಿರವನ್ನು ಕೂಡ ವ್ಯವಸ್ಥೆ ಮಾಡುವ ಬಗ್ಗೆ ನನ್ನ ಅಭಿಮಾನಿಗಳಲ್ಲಿ, ಹಿತೈಷಿಗಳಲ್ಲಿ ಮಾಡಬಾರದು ಎಂಬತಕ್ಕಂಥ ವಿನಂತಿಯನ್ನು ಮಾಡಿದ್ದೇನೆ. ಆದರೂ ಕೂಡ ರಕ್ತದಾನದಂಥ ಅತ್ಯಂತ ಪವಿತ್ರವಾದ, ಅತ್ಯಂತ ಶ್ರೇಷ್ಠವಾದ ದಾನ ಏನಿದೆ, ಅದನ್ನು ನಮ್ಮ ಯುವಕರು ಅಕ್ಟೋಬರ್ 17ರಂದು ನನ್ನ ಅಭಿಮಾನ ಇರ್ತಕ್ಕಂಥವ್ರು, ನನ್ನ ಬಗ್ಗೆ ಪ್ರೀತಿ ವಿಶ್ವಾಸ ಇರ್ತಕ್ಕಂಥವ್ರು ತಮ್ಮ ನಿಕಟವಾದ ಆಸ್ಪತ್ರೆಯಲ್ಲಿ ಎಲ್ಲಿ ರಕ್ತದಾನ ಮಾಡಲಿಕ್ಕೆ ಅವಕಾಶ ಇದೆಯೋ ಅಲ್ಲಿ ರಕ್ತದಾನ ಮಾಡುವುದರ ಮೂಲಕ 1 ಯೂನಿಟ್ ರಕ್ತವನ್ನು ದಾನ ಮಾಡಿದಾಗ ಅದು 3 ಜೀವಗಳನ್ನು ಉಳಿಸುವಂಥ ಒಂದು ಪುಣ್ಯದ ಕೆಲಸ ಎಂಬತಕ್ಕಂಥದ್ದನ್ನು ಇನ್ನೊಮ್ಮೆ ಪುನರುಚ್ಚರಿಸುತ್ತಾ, ರಕ್ತದಾನದಲ್ಲಿ ಪಡೆದವನಿಗೂ ಲಾಭ, ಯಾರು ರಕ್ತದಾನವನ್ನು ಮಾಡ್ತಾರೆ ಅವರಿಗೂ ಕೂಡ ಆರೋಗ್ಯಕ್ಕೆ ಬಹಳ ವಿಶೇಷವಾದ ಒಂದು ಪ್ರಯೋಜನ ಇರುವುದರಿಂದ ಈ ರಕ್ತದಾನಗಳನ್ನು ಸ್ವಯಂ ಪ್ರೇರಿತವಾಗಿ ಸ್ವ ಇಚ್ಛೆಯಿಂದ ನನ್ನ ಎಲ್ಲ ಪ್ರೀತಿಯ ವಿಶ್ವಾಸದ ಅಭಿಮಾನಿಗಳು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡುತ್ತಾ, ತಾವು ರಕ್ತದಾನವನ್ನು ಮಾಡಿದಂತಹ ಸಂದರ್ಭದಲ್ಲಿ ಆಸ್ಪತ್ರೆಗಳು ನೀಡುವಂತಹ ಏನು ಪ್ರಮಾಣ ಪತ್ರ, ಸರ್ಟಿಫಿಕೇಟ್ ಇದೆ, ಅದನ್ನು ದಯವಿಟ್ಟು ನನ್ನ ವಾಟ್ಸಪ್ಗಾಗಲಿ ಅಥವಾ ಫೇಸ್ಬುಕ್ ಖಾತೆಗಾಗಲಿ ಅಥವಾ ಇನ್ಸ್ಟಾಗ್ರಾಮ್ ಖಾತೆಗಾಗಲಿ ಅಥವಾ ಎಕ್ಸ್ ಖಾತೆಗೆ ರವಾನಿಸಬೇಕು ಅಂತ ನಾನು ವಿನಂತಿಸುತ್ತಾ, ಈ ಬಾರಿಯ ಒಂದು ನನ್ನ ಹುಟ್ಟುಹಬ್ಬವನ್ನು ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸದಿರಲು ನಾನು ತೀರ್ಮಾನಿಸಿದ್ದೇನೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತರುತ್ತಾ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನ್ನ ಮೇಲಿರಲಿ ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ.